ಫ್ಯಾಕ್ಟ್ 1. ರೈಲು ಹೋದಾಗ ಕೊನೆಯ ಬೋಗಿಗೆ ಕ್ರಾಸ್ ಮಾರ್ಕ್ ಗುರುತು ಇರುತ್ತದೆ ಅಲ್ವಾ? ಅದೇನು ಗೊತ್ತಾ? ರೈಲು ಪೂರ್ಣಗೊಂಡಿದೆ ಮತ್ತು ಯಾವುದೇ ಬೋಗಿಯನ್ನು ಬಿಡಲಾಗಿಲ್ಲ ಎಂದು ಸೂಚಿಸುತ್ತದೆ. ಫ್ಯಾಕ್ಟ್ 2. ಐರ್ಲ್ಯಾಂಡ್, ಐಸ್ಲ್ಯಾಂಡ್, ನ್ಯೂಜಿಲ್ಯಾಂಡ್, ಗ್ರೀನ್ಲ್ಯಾಂಡ್ ದೇಶಗಳಲ್ಲಿ ಸರ್ಪಗಳೇ ಇಲ್ಲ. ಫ್ಯಾಕ್ಟ್ 3. ಜಗತ್ತಿನ ಅತ್ಯಂತ ದುಬಾರಿ ಕೀಟ ಸ್ಟ್ಯಾಗ್ ಬೀಟಲ್. ಜಪಾನ್ನಲ್ಲಿ ಇದಕ್ಕೆ ಲಕ್ಷಾಂತರ ರೂಪಾಯಿ ಬೆಲೆ ಕಟ್ಟಿದ್ದಾರೆ. ಫ್ಯಾಕ್ಟ್ 4. ಡೆನ್ಮಾರ್ಕ್ನಲ್ಲಿ the human library ಎಂಬ ಗ್ರಂಥಾಲಯವಿದೆ. ಅಲ್ಲಿ ನೀವು ಪುಸ್ತಕಗಳ ಬದಲಿಗೆ ಜನರಿಂದ 30 ನಿಮಿಷಗಳ ಕಾಲ ಅವರ ಜೀವನ ಕಥೆಯನ್ನು ಕೇಳಬಹುದು. ಫ್ಯಾಕ್ಟ್ 5. ಹೋಟೆಲ್ಗಳಲ್ಲಿ ಬಿಳಿ ಬೆಡ್ಶೀಟ್ಗಳನ್ನು ಬಳಸುವ ಕಾರಣ ಇದು ಸ್ವಚ್ಛತೆಯ ಅನುಭವ ನೀಡುತ್ತದೆ, ಮನಸ್ಸಿಗೆ ಶಾಂತಿಯನ್ನು ತರಿಸುತ್ತದೆ ಮತ್ತು ಅತಿಥಿಗಳಿಗೆ ಆರಾಮದಾಯಕ ಭಾವನೆಯನ್ನು ಉಂಟುಮಾಡುತ್ತದೆ. ಫ್ಯಾಕ್ಟ್ 6. ಬಿಸ್ಕತ್ತುಗಳಲ್ಲಿ ಇರುವ ಸಣ್ಣ ರಂಧ್ರಗಳ ಬಗ್ಗೆ ಎಂದಾದರೂ ಯೋಚಿಸಿದ್ದೀರಾ? ಅವು ಹಬೆಯನ್ನು ಹೊರಗೆ ಬಿಡುತ್ತವೆ. ಇದರಿಂದ ನಿಮ್ಮ ಬಿಸ್ಕತ್ತು ಸಮವಾಗಿ ಬೇಯುತ್ತದೆ ಮತ್ತು ಸಂಪೂರ್ಣವಾಗಿ ಗರಿಗರಿಯಾಗಿ ಉಳಿಯುತ್ತದೆ. ಫ್ಯಾಕ್ಟ್ 7. ಪ್ಲಾಸ್ಟಿಕ್ ಸ್ಟೂಲ್ಗಳು ಸಾಮಾನ್ಯವಾಗಿ ಮಧ್ಯದಲ್ಲಿ ರಂಧ್ರವನ್ನು ಹೊಂದಿರುತ್ತವೆ. ಇದು ಅವುಗಳನ್ನು ಸಾಗಿಸಲು, ಜೋಡಿಸಲು ಸುಲಭಗೊಳಿಸುತ್ತದೆ ಮತ್ತು ನೀರು ಸಂಗ್ರಹವಾಗದಂತೆ ತಡೆಯುತ್ತದೆ. ಫ್ಯಾಕ್ಟ್ 8. ಯಾವ ದೇಶದಲ್ಲಿ ಕೃಷಿ ಭೂಮಿ ಇಲ್ಲ? ನಿಮ್ಮ ಉತ್ತರವನ್ನು ಕೆಳಗೆ ಕಾಮೆಂಟ್ ಮಾಡಿ.